ಕೇಳಿ ಕಲಾವಿದರು ಮುಖಕ್ಕೆ ಬಣ್ಣ ಹಚ್ಕೋಬೇಕು ನಾಲ್ಗೆಗಲ್ಲ ನಾಲ್ಗೆಗೆ ಬಣ್ಣ ಹಚ್ಕೊಂಡು ಕಲಾವಿದ್ರು ತುಂಬಾ ದಿನ ಬದುಕಿಲ್ಲ ಮುಖಕ್ಕೆ ಬಣ್ಣ ಹಚ್ಕೊಂಡವ್ರು ತುಂಬಾ ದಿನ ಇರ್ತಾರೆ ಅಂತ ತುಂಬಾ ದೊಡ್ಡ ಹಿರಿಯ ನಿರ್ದೇಶಕರೊಬ್ಬರು ಹೇಳೋಗಿದ್ದಾರೆ ಆ ಮಾತನ್ನು ನಾನು ನಂಬಿದ್ವಿ ಅವ್ರ ನಿರ್ಮಾಪಕರು ಈ ಪರಿಸ್ಥಿತಿಲಿ ಅವರು ಕಲಾವಿದರ ಬಗ್ಗೆ ಮಾತಾಡೋಕ್ಕಾಗಲ್ಲ ನಿರ್ದೇಶಕರಿಗೆ ನೂರು ಪ್ರಜೆ ಇರ್ತವೆ ಈಗ ಅವ್ರ ತಲೆಯಲ್ಲಿ ಓಡ್ತಾ ಇದೆ ಅಗ್ರಿಮೆಂಟ್ ಸೈನು ಪೇಪರ್ ಥಿಯೇಟರ್ ಇದು ಇದೆಲ್ಲ ಓಡ್ತಾ ಇರೋವಾಗ ರೈಟ್ರು ಆಗ ಒಂದು ಉತ್ತರ ಕೊಡ್ತೀನಿ ಕೇಳಿ ನಾನೊಂದು ಪ್ರಶ್ನೆ ಕೇಳ್ತೀನಿ ಎಲ್ಲ ಕಲಾವಿದರಿಗೆ ಶೂಟಿಂಗ್ ಇರ್ತದೆ ಬೇರೆ ಬೇರೆ ಕೆಲಸಗಳಿರ್ತದೆ ಪ್ರವಾಸಗಳಿರುತ್ತೆ ವೈಯಕ್ತಿಕ ಜೀವನ ಇರುತ್ತೆ ಕೆಲವು ಸಲ ಪ್ರಮೋಷನಿಗೆ ಬರೋಕ್ಕಾಗಲ್ಲ ಎಲ್ಲ ಸಲ ನಾವು ಚೇಂಬರ್ಗೆ ಹೋಗಿ ಪ್ರೊಡ್ಯೂಸರ್ ಅಸೋಸಿಯೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಕುತ್ಕೊಳ್ಳೋಕ್ಕಾಗಲ್ಲ ದೂರು ಕೊಟ್ಟು ಇರೋಲ್ಲ ಆಮೇಲೆ ಎಲ್ಲರದು ಎನ್ಓ ಸಿಗಿರುತ್ತೆ ಎಲ್ಲರದು ಪೇಮೆಂಟ್ ಆಗಿರುತ್ತೆ ಯಾಕೆ ಅವ್ರದ್ದೆಲ್ಲ ಸೋಷಿಯಲ್ ಮೀಡಿಯಾ ಇರೋಲ್ಲವಾ ಅವರ ಬೆರಳುಗಳಲ್ಲಿಲ್ವಾ ಅವರ ಮೊಬೈಲಲ್ಲಿಲ್ವಾ ಇಲ್ವಾ ನಮ್ಮ ಸಿನಿಮಾದವ್ರೂ ಸೇರಿಸಿ ಹೇಳ್ತಾ ಇರೋದು ಎಲ್ರಿಗೂ ಅಲ್ಲಿ ಬರಿಬೋದಲ್ವ ಅವರು ಅಲ್ಲಿ ಸಿನಿಮಾ ಬಗ್ಗೆ ಮಾತಾಡ್ಬೋದಲ್ವಾ ಇದು ಅವ್ರು ತೂಗಿದ ತೊಟ್ಲಲ್ವಾ ಅವ್ರ ಹೆತ್ತು ಮಗು ಅಲ್ವಾ ಯಾವ್ದಾದ್ರು ತಂದೆ ತಾಯಿ ತಾನು ಹೆತ್ತು ಮಗು ಹೆಂಗ್ ಬೆಳೀತಾ ಇದೆ ಹೆಂಗೆ ಗುಡ್ತು ಎಷ್ಟೊತ್ತಿಗೆ ಗುಡ್ತು ಅಂತ ನೋಡಕ್ ಬರ್ದಲ್ಲ ಇದ್ದಾರಾ ಇದೇನು ಅಂತಂದ್ರೆ ಒಂದೊಂದು ಪರಮಾವಧಿ ಅಷ್ಟೇ ಅವ್ರವ್ರ ಮಕ್ಳನ್ನ ಅವ್ರು ನೋಡಕ್ ಬರೋದಿಲ್ಲ ಕೆಲಸ ಆಯ್ತು ಪೇಮೆಂಟ್ ತಗೊಂಡಿದೀವಿ ಡಬ್ಬಿಂಗ್ ಮಾಡಿದೀವಿ ಮೊದ್ಲೊಂದಷ್ಟು ಜನ ನಿರ್ಮಾಪಕರು ಮಾಡೋರು ಹಿಂದಿಂದ ಒಂದು ಸ್ಕೂಲ್ ಇತ್ತು ಪ್ರಚಾರಕ್ಕೂ ಹಾಕ್ಬಿಟ್ರೆ ಅಗ್ರಿಮೆಂಟ್ ಇಷ್ಟು ದಿನ ಬರ್ದೇವ್ರೆ ಥಿಯೇಟ್ರಿಗೆ ಬರ್ದೇವ್ರೆ ಪೇಮೆಂಟ್ ಕ್ಲಿಯರ್ ಆಗ್ತಿರ್ಲಿಲ್ಲ ಕೆಲವು ನಿರ್ಮಾಪಕರು ಮಾಡ್ತಾರೆ ಅಂತಂದ್ರೆ ಪೇಮೆಂಟ್ ಕೊಟ್ಬಿಟ್ಟರು ಇದು ನಾಟ್ ಓನ್ಲಿ ಪೇಮೆಂಟ್ ಇಶ್ಯೂ ಅಂತಲ್ಲ ಇದು ಹಣಕಾಸು ಅಲ್ಲ ಇದು ಅವಶ್ಯಕತೆ ಅಲ್ಲ ಅನಿವಾರ್ಯದ ಇಶ್ಯೂ ಇದು ತನ್ನ ಸಿನಿಮಾನ ತನ್ನ ಮಗು ಅಂತ ಪ್ರೀತಿಸಬೇಕು ಯಾವ್ದು ಯಾವುದೇ ಸಿನಿಮಾದ ಕಲಾವಿದರಾಗಿರಲಿ ಈ ಪ್ರಶ್ನೆಯನ್ನು ಸಾಮಾನ್ಯವಾಗಿ ಜನರಲ್ ಆಗಿ ತಗೊಳ್ಳೋಣ ಒಂದು ಸಿನಿಮಾಗೆ ಅಂತ ಸೀಮಿತಗೊಳಿಸ್ಕೊಳ್ಳೋದು ಬೇಡ ಅವ್ರವ್ರ ಸೋಷಿಯಲ್ ಮೀಡಿಯಾ ಇದೆ ಅವ್ರವ್ರ ಡಿಜಿಟಲ್ ಮೀಡಿಯಾ ಇದೆ ಅವ್ರವ್ರದೇ ಆದಂತಹ ಮಾಧ್ಯಮಗಳಿದ್ದಾವೆ ಅವರವ್ರದೇ ಆದಂತಹ ಪಿ ಆರ್ ಸೆಕ್ಷನ್ಗಳಿದೆ ವಿಡಿಯೋಗಳು ಮಾಡಿಬಿಡಬಹುದು ಬೇರೆ ತುಂಬಾ ವಿಚಾರಗಳಲ್ಲಿ ಪ್ರಚಾರ ಮಾಡಬಹುದು ಅದಕ್ಕೆ ಉದಾಹರಣೆ ಯಾರು ಯಾರಿಗೊತ್ತೇನ್ರಿ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಇವತ್ತು ನಾವೆಲ್ಲ ಒಂದು ಕ್ಲಾಪ್ ಹೊಡಿಬೇಕು ಅವ್ರು ಯಾವ ಇದ್ದಾರೆ ಎಲ್ಲಿದ್ದಾರೆ ಅವರು ಅವರು ಅಮೇರಿಕಾದಲ್ಲಿದ್ದಾರೆ ಟ್ರೀಟ್ಮೆಂಟಲ್ಲಿದ್ದಾರೆ ಅವರು ಅಲ್ಲಿಂದ ಫಾರ್ಟಿ ಫೈವ್ ಸಿನಿಮಾಗೆ ಪಬ್ಲಿಸಿಟಿ ಮಾಡ್ತಾರೆ ಅವ್ರ ಸಿನಿಮಾಗೆ ಅದಕ್ಕೆ ಅವ್ರನ್ನ ದೊಡ್ಡವರು ಅನ್ನೋದು ಅವ್ರು ಯಾಕೆ ದೊಡ್ಡವರಾದರು ಅಂತಂದರೆ ಅಲ್ಲಿದ್ರು ಕೂಡ ನೂರು ನೋವುಗಳಿದ್ರು ಕೂಡ ತನ್ನ ಸಿನಿಮಾ ಬರ್ತಾ ಇದೆ ಹೇಳುವಂಥ ಬದ್ಧತೆ ಕಮಿಟ್ಮೆಂಟು ತನ್ನ ಪ್ರೀತಿನ ಇಟ್ಕೊಂಡಿದ್ದಕ್ಕೆ ಅವರನ್ನ ಜನ ಹಂಗ ಕರಿತಾರೆ ಅವ್ರ ಜನಮಾನಸ್ತಲ್ಲಿ ಉಳಿದಿದ್ದಾರೆ ಬಾಕಿ ಕಲಾವಿದ್ರು ಯಾಕೆ ಆಗಿಲ್ಲ ಅಂತಂದ್ರೆ ಇದೇ ಕಾರಣಕ್ಕೆ ನಿಮ್ಮ ನಾನು ಈಗಲೂ ರಿಕ್ವೆಸ್ಟ್ ಮಾಡ್ಕೊತೀನಿ ನಮ್ಮ ಸಿನಿಮಾ ಕಲಾವಿದ್ರಿಂದ ಬೇರೆ ಎಲ್ಲ ಸಿನಿಮಾದವ್ರಿಗೂ ನೀವು ಒಂದು ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದೀರಾ ಅಂದ್ರೆ ಆ ಸಿನಿಮಾದ ಕುರ್ತಂತೆ ನಾಲ್ಕೈಗೆ ಬಣ್ಣ ಹಚ್ಬೇಡಿ ಮುಖಕ್ಕೆ ಮಾತ್ರ ಬಣ್ಣ ಹಚ್ಚಿ ಕಲಾವಿದರಾಗ ನೀವು ದೊಡ್ಡದಾಗಿ ಬೆಳೀಬೇಕು ಕಲಾವಿದರು ದೇವ್ರ ಸಮಾನ ಯಾವ ಪಾತ್ರ ಬೇಕಾರೋ ಮಾಡ್ಬೋದು ಕಲಾವಿದರು ತೆರೆ ಮೇಲೆ ಅವನು ದೇವರು ಕಲಾವಿದರಿಗೆ ಅಷ್ಟು ದೊಡ್ಡ ಸ್ಥಾನ ಇದೆ ಟೆಕ್ನಿಷಿಯನ್ಸ್ ಇರ್ಬೋದು ಇನ್ನೊಬ್ರು ಇರ್ಬೋದು ಏನೇ ವೈಮನಸ್ ಇರ್ಬೋದು ತಂಡದ ಜೊತೆ ಒಂದು ಸಿನಿಮಾ ಹೋರಾಟ ಮಾಡ್ತಾ ಇದೆ ಅಂದ್ರೆ ಒಂದು ಮಗು ಹುಟ್ಟಿಸಿದಷ್ಟೇ ಕಷ್ಟ ಇವತ್ತು ಗರ್ಭಪಾತಗಳ ಸಂಖ್ಯೆ ಹೆಚ್ಚಿರುವಾಗ ಮಕ್ಕಳ ಜನನ ಸಂಖ್ಯೆಯನ್ನು ಎಣಿಸಲು ಯಮಧರ್ಮರಾಯ ಬರುವುದಿಲ್ಲ ಅಂತ ಒಂದು ಮಾತಿದೆ ಚಿತ್ರಗುಪ್ತ ಮಾತ್ರ ಬರ್ತಾನೆ ಅಂತ ನೀನು ಪ್ರತಿ ಸಿನಿಮಾಗೆ ಚಿತ್ರಗುಪ್ತ ಆಗ್ಬೇಕೇವನಹಾ ನಿಂದೆ ಸಿನಿಮಾಗೆ ನೀನು ಯಮಧರ್ಮರಾಯ ಆಗ್ಬಾರ್ದು ದಿಸ್ ಕನ್ಸಿಡರ್ಸ್ ಈ ಸ್ಟೇಟ್ಮೆಂಟು ಎಲ್ಲ ಸಿನಿಮಾದ ಎಲ್ಲ ಕಲಾವಿದರಿಗೂ ಅಪ್ಲೈ ಆಗುತ್ತೆ ದಯವಿಟ್ಟು ಬೆಳಗ್ಗೆ ತಕ್ಷಣ ಶಿವಣ್ಣನಂತ ಹಿರಿಯ ಕಲಾವಿದರನ್ನ ನಮ್ಮ ಹಿರಿಯ ಕಲಾವಿದರನ್ನ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಇವ್ರನ್ನೆಲ್ಲ ಒಂದ್ಸಲ ಅವ್ರ ಫೋಟೋ ನೋಡ್ಕೊಳ್ಳಿ ಗೊತ್ತಾಗುತ್ತೆ ಸಿನಿಮಾದ ಬೆಲೆ ಏನು ಅಂತ ನಾಳೆ ನೀವು ಗೆದ್ದಾಗ ಬರ್ತಿರಲ್ಲ ಆ ಸಿನಿಮಾ ಸಕ್ಸಸ್ ಪ್ರೆಸ್ಮಿಟ್ಗೆ ಆ ಸಕ್ಸಸ್ ಅಲ್ಲಿ ಇದ್ದಂತ ಯು ನೀನ್ ಆಗಿರ್ಲಿಲ್ಲ ಅನ್ನೋದು ನಿನಗೆ ಗೊತ್ತಾಗುತ್ತೆ ಯು ಐ ಎರಡೂ ಗೊತ್ತಾಗುತ್ತೆ ಅವತ್ತು ಯಾರೋ ತಗೊಂಡೋದ ತೇರಿಗೆ ನೀನ್ ಬಂದು ಎಳದೆ ರಥಾನ ಅಂತ ದಯವಿಟ್ಟು ಶಿವಣ್ಣ ಅಂತ ದೊಡ್ಡ ದೊಡ್ಡ ಕಲಾವಿದರನ್ನ ಮಾರ್ಗದರ್ಶನವಾಗಿ ಇಟ್ಕೊಳ್ಳಿ ನಿಮ್ ನಿಮ್ ಸೋಷಿಯಲ್ ಮೀಡಿಯಾದಲ್ಲಾರು ಅವರು ಹೇಳೋದಕ್ಕೆ ಶುರುವಾಗಿ ನಿಮ್ಮ ಸಿನಿಮಾ ಬಗ್ಗೆ ನೀವೇ ಮೂಕರಾದ್ರೆ ನಿಮಗೆ ಬೆಲೆ ಇರಲ್ಲ ನಾಳೆ ನಿಮಗೆ ಬಂದ್ಬಿಟ್ಟು ಆಡಿಯನ್ಸು ಆ ಸಂಜು ವೆಡ್ಸ್ ಗೀತಾದಲ್ಲಿ ಏನಣ್ಣ ಕ್ಯಾರೆಕ್ಟರ್ ಮಾಡ್ತೀರಾ ಶಿಡ್ಲಗಂಟ ಎಪಿಸೋಡಲ್ಲಿ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಅನ್ನೋವಾಗ ನಿಮ್ಮ ಮುಖ ನೋಡಬೇಕು ನಾನು ಅಂತ ಆಸೆ ಪಡ್ತೀನಿ ಯಾವುದೇ ಸಿನಿಮಾ ಆಗಿರಲಿ ಆ್ಯಕ್ಚುಲಿ ಇದು ಉತ್ತರ ಸಿಕ್ಕಿದೆ ಅನ್ಕೊತೀನಿ ಥ್ಯಾಂಕ್ ಯು ಅಲ್ಲ ಕರೆಕ್ಟಾಗಿ ಹೇಳಿದ್ದಾರೆ ಸೊ ನಿಜವಾಗ್ಲೂ ನಮ್ಮ ಶಿವಣ್ಣವ್ರ ಬಗ್ಗೆ ಅಣ್ಣ ಭಾಳ ಚೆನ್ನಾಗಿ ಮಾತಾಡೋದು ನಿಜವಾಗ್ಲೂ ನಮ್ಮ ಕರುನಾಟ ಚಕ್ರವರ್ತಿಗಿರುವಷ್ಟು ಪದ್ಧತೆ ಸಿನಿಮಾ ಪ್ರೀತಿ ನಮ್ಮ ಎಲ್ಲ ಕಲಾವಿದರಿಗೂ ಬರಲಿ ಅಂತ ನಾನು ಕೇಳ್ಕೊತೀನಿ ಸೊ ಹಾಗೆ ಈ ಒಂದು ಪ್ರೆಸ್ ಮೀಟನ್ನು ಮುಗಿಸೋದಕ್ಕಿಂತ ಮುಂಚೆ ಒಂದೆರಡು ವಿಡಿಯೋಗಳಿದೆ ನೋಡಿ ನೋಡಿ